ಮತ್ತೆ ಗೋಬಿ, ಎಗ್ ರೈಸು, ಚಟ್ಟಂಬಡಿ, ಮೊಟ್ಟೆ ಬೋಂಡ, ವಡಪಾವ್, ಚಾ.
ಹಾಂ ಹಾಂ, ಹೌದಾ? ಸುಮಾರು ಅದೇ.
ಸುಮಾರು ಅದೇ.
ಹಾಂ, ಮತ್ತೆ ಇದರ ಟೇಸ್ಟ್ ನೋಡಿ ಕಡ್ಲಿಲ್ವಾ?
ಹಾ, ಫ್ರೀ ಇಲ್ಲ, ಟೇಸ್ಟ್ ನೋಡ್ಕೊಂಡು ದುಡ್ಡು ಕೊಟ್ಟವ್ರಿ.
ಮತ್ತೆ ನಮಗೆಲ್ಲ ಫ್ರೀನಾ? ನಾವು ದುಡ್ಡು ಕೊಡೋದಿಲ್ಲ, ನಮಗೆಲ್ಲ ಫ್ರೀ ಉಂಟು ಫ್ರೆಂಡ್ಸ್. ಇದು ಹಿರೇಬೈಲಿನ ನಮ್ಮ ನಾಗರಾಜ ಅಣ್ಣನ ಅಂಗಡಿ. ಸೊ ಇಲ್ಲೇನಿದೆ ಅಂದರೆ ಪೂರಿ ಉಂಟು. ಆಮೇಲೆ ನಾಗರಾಜಣ್ಣ ಹಾಯ್.
ಹಾಯ್ ಹಾಯ್.
ಮತ್ತೆ ಎಂಥದ್ದು ಇವತ್ತು ನಿಮ್ಮದು ಸ್ಪೆಷಲ್?
ಸ್ಪೆಷಲ್ ಪುರಿ ಮತ್ತೆ ಚಿಕನ್ ಚಿಲ್ಲಿ.
ಹೌದಾ?
ಹಾ, ಜೋಳ ಇದೆ.
ಹಾಂ ಹಾಂ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಹಾಗೇನೆ ಫ್ರೆಂಡ್ಸ್, ತಿಂಡಿ ಎಲ್ಲ ಆಯಿತು. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Let's go. ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ನಾನು ಕಬಡ್ಡಿಯ ಅಲ್ಲಿ ತೆಗೆದುಕೊಂಡಿರುವಂಥ ಒಂದಿಷ್ಟು ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಜಾಸ್ತಿ ಏನಿಲ್ಲ, ಒಂದು ಸ್ವಲ್ಪ ಉಂಟು. ಏನಂತಂದರೆ ನಮ್ಮೂರಿನವರೇ ಒಂದಿಷ್ಟು ಜನ ಅಣ್ಣಂದಿರೆಲ್ಲ ಅಲ್ಲಿ ಬಿರಿಯಾನಿ, ಆಮೇಲೆ ಬೋಂಡ, ಚಟ್ಟಂಬಡಿ, ಕಾರ್ನು ಈ ಥರದ್ದೆಲ್ಲ ಅಂಗಡಿಗಳನ್ನೆಲ್ಲ ಇಟ್ಟಿದ್ರ. ಸುಮ್ಮನೆ ಮೆಮೊರಿ ಇರುತ್ತೆ ಅಂತಂದ್ಬಿಟ್ಟು ಒಂದೊಂದು ವಿಡಿಯೋವನ್ನು ಮಾಡ್ಕೊಂಡಿದ್ದೀನಿ, ಯಾರ್ಯಾರು ಏನೇನು ಅಂಗಡಿಗಳನ್ನೆಲ್ಲ ಇಟ್ಕೊಂಡಿದ್ರು ಅಂತ. ಸೊ ಅದನ್ನು ಕೂಡ ಇವತ್ತಿನ ವೀಡಿಯೋದಲ್ಲಿ ಹಾಕ್ತೀನಿ. ಆ ವಿಡಿಯೋದಲ್ಲಿ ಹಾಕುವ ಅಂದ್ಕೊಂಡೆ ಲೆಂತಿ ಆಗಿಬಿಡ್ತದೆ, ಮತ್ತು ಅದರಲ್ಲಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಅಂತ ಅಂದ್ಬಿಟ್ಟು ಇವತ್ತಿನ ವ್ಲೋಗಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಮತ್ತು ಸಿಂಗಾರಿ ಗೊಬ್ಬೆ ಆಗ್ತಿದ್ದಾಳೆ. ಈಗ ನಾನು ಕೊಟ್ಟಿಗೆ ಹತ್ರನೇ ಇದ್ದೀನಲ್ಲ, ನನ್ನ ಮಾತು ಹೇಗೂ ಆರಾಮಾಗಿ ಕೇಳಿಸ್ತಾ ಇದೆ ಅವಳಿಗೆ. ನನ್ನ ಹತ್ರ ಮಾತಾಡ್ಬಾರ್ದಿಲ್ಲ, ಯಾರ ಹತ್ರ ಮಾತಾಡ್ತಿದ್ದಾಳೆ ಅಂತ ಅವಳಿಗೆ ಕ್ಯೂರಿಯಾಸಿಟಿ, ಹಾಗಾಗಿ ಕೂಗ್ತಾ ಇದ್ದಾಳೆ. ಇನ್ನು ಅವರಿಗೆಲ್ಲ ಕಚ್ಕೊಡೋದು ಉಂಟು, ಮಾತ್ರ ತಿಂಡಿ ಆಗಿರೋದಷ್ಟೇ. ಸಿಕ್ಕಾಪಟ್ಟೆ ಚಳಿ ನೋಡಿ. ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತಿನ ವ್ಲೋಗಲ್ಲಿ ಏನಂತಂದರೆ ಇನ್ನೊಂದು ವಿಚಾರವನ್ನು ಹೇಳ್ತಾ ಇದ್ದೀನಿ. ನಮ್ಮದೊಂದು ಬಿಳಿದೊಂದು ದೊಡ್ಡ ಹುಂಜ ಇತ್ತಲ್ಲ, ಅದು ರಾಘಣ್ಣನ ಮನೆ ಹುಂಜನ ಜೊತೆಗೆ ಜಗಳ ಮಾಡ್ತಿರೋದನ್ನೆಲ್ಲ ತೋರಿಸಿದ್ದೆ ನೋಡಿ ನಿಮಗೆ. ಅವತ್ತು ಜಗಳ ಮಾಡ್ತಿರುವಾಗಲೇ ಸ್ವಲ್ಪ ಏಟಾಗಿ ಏನೋ ಗೊತ್ತಿಲ್ಲ, ಎಂಥದ್ದು ಆಹಾರ ತಗೊಳ್ಳೋದಿಲ್ಲಾಗಿತ್ತು, ಮತ್ತು ಕೂರ್ತಾ ಇರ್ತಿದ್ವು ಹಿಂಗೆ ಹಿಂಗೆ. ಹಾಗಾಗಿ ಅದನ್ನು ನಿನ್ನೆ ಕಟ್ ಮಾಡಿ ಸಾರನ್ನು ಮಾಡಿದ್ವಿ. ಮತ್ತು ತುಂಬ ಏಜ್ ಕೂಡ ಆಗಿಬಿಟ್ಟಿತ್ತು ಅಂತ ಹೇಳಿಬಿಟ್ಟು ನಿನ್ನೆ ನಾಟಿ ಕೋಳಿ ಸಾರು ಮಾಡ್ಕೊಂಡು ಊಟ ಮಾಡಿದ್ವಿ ಫ್ರೆಂಡ್ಸ್. ಬೇಜಾರಾಯಿತು, ಆದರೆ ಮತ್ತೆ ಅದು ಬದುಕೋದು ಕಷ್ಟ ಆಗಿತ್ತು. ಹಾಗಾಗಿ ನಿನ್ನೆ ನಾವು ಕಟ್ ಮಾಡಿಬಿಟ್ವಿ ಆ ಕೋಳಿಯನ್ನು. ಸೊ ನಮ್ಮ ಅತ್ತೆ ಮಕ್ಕಳು ಇವರೆಲ್ಲರಿಗೂ ಸೇರಿಕೊಂಡು ಗಮ್ಮತ್ತಾಗಿ ಮಾಡಿದ್ದಾಯಿತು ನಿನ್ನೆ. ಅದರದ್ದು ಒಂದು ವೀಡಿಯೋವನ್ನು ಮಾಡ್ಕೊಂಡಿದ್ದೀನಿ, ಸಾಂಬಾರು ಮಾಡಿರೋದನ್ನು. ಜಾಸ್ತಿ ಏನು ರೆಸಿಪಿಗಳನ್ನೆಲ್ಲ ಶೇರ್ ಮಾಡಿಲ್ಲ, ಜಸ್ಟ್ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಇವತ್ತಿನ ವೀಡಿಯೋದಲ್ಲಿ ಆ್ಯಡ್ ಮಾಡಿರ್ತೀನಿ. ಬುಲ್ಲನ ಹುಂಚು ನೋಡಿ, ಅಲ್ಲಿ ಬೆಳ್ಳಕ್ಕಿದೆ.
ಹೋದ ವರ್ಷ ನಮ್ಮ ಮನೇಲಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗಲ್ಲಿ ಹೇಳಿದ್ದೆ ನೋಡಿ, ಬೆಳ್ಳಕ್ಕಿಗೆ ಸಂಬಂಧಪಟ್ಟಂತೆ ಒಂದು ವಿಷಯ ನಡೆದಿತ್ತು ಅಂತ. ಹೋದ ವರ್ಷನೂ ಕೂಡ ನಮ್ಮ ಮನೇಲಿ ಬೆಳ್ಳಕ್ಕಿ ಬಂದು ಕೋಳಿ ಜೊತೆ ಜಗಳ ಮಾಡ್ಕೊಂಡು ಬೆಳ್ಳಕ್ಕಿದು ಒಂದು ರೆಕ್ಕೆ ಮುರಿದೋಗ್ಬಿಟ್ಟಿತ್ತು. ಆಮೇಲೆ ಅದನ್ನು ನಾನು ಗೂಡಲ್ಲಿ ಇಟ್ಕೊಂಡು ಅದರ ಆರೈಕೆ ಮಾಡಿದ್ದೆ. ನಿಮಗೆ ನೆನಪುಂಟ, ಬ್ಲಾಗ್ಸಲ್ಲೆಲ್ಲ ತೋರಿಸಿದ್ದೆ. ಆದರೆ ಬೆಳ್ಳಕ್ಕಿ ಆರೈಕೆ ಮಾಡೋದೆಲ್ಲ ಉಂಟಲ್ಲ, ಭಾರಿ ಡೇಂಜರ್. ಅದು ನೋಡೋದಕ್ಕೆ ತುಂಬ ಸಾಧು ಪ್ರಾಣಿ ಥರ ಕಾಣಿಸುತ್ತೆ, ಮತ್ತು ತುಂಬ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡುತ್ತೆ ಫ್ರೆಂಡ್ಸ್. ಕಣ್ಣು ಮೂಗು ಅನ್ನೇ ಹಾಗೆ ಕುಟ್ಕೊಂಡು ತಿಂದ್ಬಿಡ್ತದೆ. ನನಗೆ ಗೊತ್ತಿಲ್ಲದೇ ಅದರ ಮುಟ್ಟೋದಕ್ಕೆ ಹೋಗಿ ನನ್ನ ಕಣ್ಣೆಲ್ಲ ಹೋಗಿಬಿಡ್ತಿತ್ತು. ಬುಲ್ಲ ಹೇಗೆ ಬೆಳ್ಳಕ್ಕಿಯನ್ನು ಹಿಡೋ ಥರನೇ ಇದ್ದಾನೆ. ಬುಲ್ಲ ಬುಲ್ಲನ ಕ್ಯಾಚ್ ಫೇಲ್ ಆಯಿತು. ಬುಲ್ಲನ ಸ್ಕೆಚ್ ಫೇಲ್ ಫ್ರೆಂಡ್ಸ್. ನಿರಾಸೆಯಾಗಿದ್ದಾನೆ ಈಗ ಬುಲ್ಲ. ಬುಲ್ಲ ಹೋಯ್ತಾ, ತಪ್ಸ್ಕೊಂಡು ಹೋಯ್ತಾ? Just miss. Wow Bulla, what a talent ನಿಂದು. ಜಸ್ಟ್ ಮಿಸ್ ಆಗಿಬಿಡ್ತು ಅಲ್ವಾ? What a talent. ಹೌದು, ಜಸ್ಟ್ ಮಿಸ್ ಆಗೋಯ್ತು ಅಲ್ಲ. ಮತ್ತೆ ಬರ್ತದೆ, ಇಲ್ಲೇ ವೇಟ್ ಮಾಡ್ತೀರು. ಬೆಳ್ಳಕ್ಕೆ ಇಲ್ಲಿ ಬಂದು ಹಾರೋಯ್ತು, ಅದನ್ನೆಲ್ಲ ಸಿಗ್ತದ. ಕಬಡ್ಡಿ ಈಗೆಲ್ಲ ಯಾರ್ಯಾರು ಬರ್ತಾರೆ ನೋಡಿ, ಅವರಿಗೆಲ್ಲ ಉಚಿತವಾಗಿ ಊಟದ ವ್ಯವಸ್ಥೆ ಇದೆ. ಕಬಡ್ಡಿ ನಡೆಸ್ತಾ ಇರುವಂತ ಕಮಿಟಿಯವರ ವತಿಯಿಂದಾನೆ. ಸೊ ಏನೇನು ಅಡುಗೆ ಆಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಅಡುಗೆ ಮನೆ. ಇನ್ನು ಅಡುಗೆ ಎಲ್ಲ ಆಗ್ತಾ ಉಂಟು. ನಾನು ಸ್ವಲ್ಪ ಬೇಗನೆ ಬಂದಿದ್ರೆ ಇಂಟ್ರಡಕ್ಷನ್ ಅಲ್ಲಿ ತಗೊಳ್ಬೇಕು ಅಂತೇಳಿ. ಹಾಗೆ ಇದು ನೋಡಿ ಮಸಾಲ ಹರಿತಾ ಇದ್ದಾರೆ. ಹಾಗೆ ಇಲ್ಲೆಲ್ಲ ತರಕಾರಿಯನ್ನೆಲ್ಲ ಕಟ್ ಮಾಡಿಟ್ಟಿದ್ದಾರೆ ನೋಡಿ. ಸೊ ಆಮೇಲೆ ಇದು ದಾಲ್ ಸಾಂಬಾರ್. ದಾಲ್ ಸಾಂಬಾರ್ ಅಲ್ಲ, ಇದೆಂಥದ್ದು? ಸುಕ್ಕ, ಕ್ಯಾಬೇಜ್ ಸುಕ್ಕ. ಸುಕ್ಕ ಅಲ್ವಾ ಇದು? ಕ್ಯಾಬೇಜ್ ಸುಕ್ಕ. ಇವರು ಗಣೇಶಣ್ಣ ಅಂತ ಫ್ರೆಂಡ್ಸ್, ನಮ್ಮೂರ್ನವರು. ಹಾಯ್ ಮಾಡು ಗಣೇಶಣ್ಣ. ಆಮೇಲೆ ನೋಡಿ ರಂಗಣ್ಣ, ರಂಗಣ್ಣ ಹಾಯ್. ನೋಡಿ ಫ್ರೆಂಡ್ಸ್, ಇಲ್ಲೊಂಥರ ಜಾತ್ರೆ ಥರನಾಗ್ಬಿಟ್ಟಿದೆ. ಸುಮಾರಷ್ಟು ಬಜ್ಜಿ ಅಂಗಡಿ, ಪಕೋಡ, ಆಮೇಲೆ ಬಿರಿಯಾನಿ, ಈ ಥರದ್ದೆಲ್ಲ, ಗೋಬಿ, ಈ ಥರದ್ದೆಲ್ಲ ಅಂಗಡಿಗಳೆಲ್ಲ ಇದ್ದಾವೆ. ನಮ್ಮೂರಿನವರೇ ನಡೆಸ್ತಾ ಇರೋದು. ಸೊ ಒಂದೊಂದು ವಿಡಿಯೋ ಕ್ಲಿಪ್ಸನ್ನು ತೋರಿಸ್ತಾ ಇದ್ದೀನಿ ನಿಮಗೆಲ್ಲ. ಇದು ಬಂದು ರಾಜಣ್ಣನ ಅಂಗಡಿ. ಇವರು ರಾಜಣ್ಣ, ಎಂತೆಂತ ಇಟ್ಟಿರಿ ಇವತ್ತು?
ಇವತ್ತೆಂತ ಇಲ್ಲ ಬೇ.
ಹಾಂ, ಬೋಂಡ ಮತ್ತೆ ಬಜ್ಜಿನಾ?
ಮಿರ್ಚಿ ಮಿರ್ಚಿ.
ಹೌದಾ, ಮಿರ್ಚಿ ಬಜ್ಜಿ.
ನೆಕ್ಸ್ಟ್ ಬರ್ತಾ ಇದ್ದೀನಿ ದುರ್ಗಾಂಬ ಫಾಸ್ಟ್ ಫುಡ್. ಇವರು ನಮ್ಮನೆಗೆಲ್ಲ ತೆಂಗಿನಕಾಯಿ ಕೊಯ್ಯೋದಕ್ಕೆ ಬರ್ತಾರೆ ನೋಡಿ, ಸಂತೋಷ್ ಅಣ್ಣ ಅವರ ಅಂಗಡಿ. ಅವರು ನಮ್ಮೂರಲ್ಲಿ ಯಾವಾಗಲೂ ಗೋಬಿ ಎಲ್ಲ ಮಾಡ್ತಾ ಇರ್ತರು. ಸೊ ಇವತ್ತು ಕೂಡ ಇವರು ಅಂಗಡಿಯನ್ನು ಇಟ್ಕೊಂಡಿದ್ದಾರೆ. ಸಂತೋಷ್ ಅಣ್ಣ ಹಾಯ್.
ಹಾಯ್.
ಇವತ್ತೇನೇನು ಐಟಮ್ಸು?
ಇವತ್ತೆ ಗೋಬಿ, ಎಗ್ ರೈಸು, ಚಟ್ಟಂಬಡಿ, ಮೊಟ್ಟೆ ಬೋಂಡ, ವಡಪಾವ್, ಚಾ.
ಹಾಂ ಹಾಂ, ಹೌದಾ? ಸುಮಾರು ಅದೇ.
ಸುಮಾರು ಅದೇ.
ಹಾಂ, ಮತ್ತೆ ಇದರ ಟೇಸ್ಟ್ ನೋಡಿ ಕಡ್ಲಿಲ್ವಾ?
ಹಾ, ಇಲ್ಲ, ಟೇಸ್ಟ್ ನೋಡ್ಕೊಂಡು ದುಡ್ಡು ಕೊಟ್ಟವ್ರಿ.
ಮತ್ತೆ ನಮಗೆಲ್ಲ ಫ್ರೀನಾ? ನಾವು ದುಡ್ಡು ಕೊಡೋದಿಲ್ಲ, ನಮಗೆಲ್ಲ ಫ್ರೀ.
ಎಂತ ಕೊಡ್ಲಿ?
ಫ್ರೆಂಡ್ಸ್ ನೋಡಿ, ಸಂತೋಷ್ ಅಣ್ಣ ಸುಮಾರಷ್ಟು ಐಟಮ್ಸ್ ಎಲ್ಲ ಮಾಡಿದ್ದಾರೆ. ನಾನು ಇದರಲ್ಲಿ ಚಟಂಬಡೆ ಅಲ್ಲ ಸಂತೋಷ್ ಅಣ್ಣ, ಇದರ ಟೇಸ್ಟ್ ನೋಡಿ ರಿವ್ಯೂ ಹೇಳ್ತಾ ಇದ್ದೀನಿ. ಚಳಿ ಸಖತ್ತಾಗ್ತದೆ ಫ್ರೆಂಡ್ಸ್, ಖಾರ ಖಾರ ಆಗಿ ಕ್ರಿಸ್ಪಿಯಾಗಿ ಸೂಪರ್ ಆಗಿದೆ. ಸಂತೋಷ್ ಅಣ್ಣ ಸೂಪರ್ ಆಗಿದೆ, ರಿವ್ಯೂ ಕೊಟ್ಟಿದ್ದೆ. ಎಲ್ಲ ನಿಮ್ಮ ಅಂಗಡಿಗೆ ಬರ್ತಾರೆ.
ಓಕೆ.
ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಎಂಟ್ರೆನ್ಸ್ ಎಲ್ಲ ಹೆಂಗ್ ಮಾಡಿದ್ದಾರೆ. ದಾದಾ ಎಲ್ಲ ವೇದಿಕೆಗೆ ಹೋಗೋದಿಕ್ಕೆ ಸಜ್ಜಾಗಿ ನಿಂತಿದ್ದಾರೆ ಮೊದಲೇನೆ. ಸೊ ದಾದಾ ಕೂಡ ವೇದಿಕೆಗೆ ಹೋಗ್ತಾರಲ್ಲ ಗಣ್ಯರಾಗಿ, ಹಾಗಾಗಿ. ಸೊ ನೋಡಿ ಈಗ ಹೋಗ್ತಾ ಇರುವಂಥದ್ದು ಈ ಅಂಗಡಿ. ನೆಕ್ಸ್ಟ್ ಬರ್ತಾ ಇದ್ದೀನಿ ಫ್ರೆಂಡ್ಸ್, ನಮ್ಮ ಜನಣ್ಣ ಮತ್ತು ಗಣೇಶಣ್ಣ ಅಂಗಡಿ. ಇಲ್ಲೇನೇನಿದೆ ಅಂತ ನೋಡೋಣ ಬನ್ನಿ. ಜನಣ್ಣ, ಇವತ್ತೆಂತ ಐಟಮ್ಸು? ರಾಮಣ್ಣ
ಜಿಲೇಬಿ.
ಜಿಲೇಬಿ. ಮತ್ತೆ ಒಂದೇ ಐಟಮಾ?
ಹೌದು, ಜಿಲೇಬಿ ಮಿಸ್ ಎರಡೇ.
ಹಾ, ಅಲ್ಲಿ ಒಳಗೆಲ್ಲ ಬಂದು ನೋಡೋ ಕಡೆ ಇಲ್ವಾ ಜಿಲೇಬಿ ಎಲ್ಲ? ನೋಡಿ ಫ್ರೆಂಡ್ಸ್, ಇಲ್ಲಿ ಬಿಸಿ ಬಿಸಿ ಜಿಲೇಬಿ ರೆಡಿ ಆಗ್ತಾ ಇದೆ. ಮಾಡ್ತಾ ಇರೋರು ನಿಮ್ಮ ಹೆಸರು? ಹೌದಾ? ನೋಡಿ ಜಿಲೇಬಿ ಮಾಡ್ತಾ ಇದ್ದಾರೆ. ಅಡಿಲ್ಲ ಮಾಡಿ, ಚೆನ್ನಾಗಿ ಮಾಡಿ. ಇಲ್ಲಿ ಬರೋಣ ಬನ್ನಿ ಫ್ರೆಂಡ್ಸ್, ನಮ್ಮ ಗಣೇಶಣ್ಣ ಹತ್ರ. ಗಣೇಶಣ್ಣ ಎಂತದ್ದು ಇದು? ಸಕ್ಕರೆ ಪಾಕ. ಓಕೆ, ಮಾಡಿ ಮಾಡಿ.
ಅವ್ನು ನೋಡುವಲ್ಲಿ ಅದು ಚೆಂಡು ಗಿಂಡು ಹೆಂಗ್ ಗೊತ್ತದೆ ಗೊತ್ರ.
ಹಾ ಹಾ, ಹಿಂಗೆ ಆಗ್ತೆ ಹಿಂಗೆ ಆಗ್ತೆ. ಅರುಣಣ್ಣ ಹಾಯ್. ಫ್ರೆಂಡ್ಸ್, ನಮ್ಮ ತರಕಾರಿ ತರ್ತಾರಲ್ಲ ಮಣಿ ಅಣ್ಣನ ಅಂಗಡಿ. ಆದ್ರೆ ಮಣಿ ಅಣ್ಣ ಇಲ್ಲಿ ಅವ್ರ ತಮ್ಮ ಇದ್ದಾರೆ, ಜಗ್ಗಣ್ಣ ಅಂತ. ಸೊ ಅವ್ರ ಹತ್ರ ಬರ್ತಾ ಇದ್ದೀನಿ. ಜಗ್ಗಣ್ಣ, ಇವತ್ತೆಂತ ಐಟಮ್ಸ್ ನಿಮ್ದು? ಬಿರಿಯಾನಿ. ಎಂತೆಂತ ಬಿರಿಯಾನಿ? ಮಟನ್ ಚಿಕನ್ ಎರಡೂವಾ? ಹೌದಾ? ತೋರಿಸ್ತ್ರ ಸ್ವಲ್ಪ ನಮ್ಗೆ. ಇದು
ಇದು ರೈಸ್,
ಫುಲ್ ರೈಸಾ? ದಮ್ ಬಿರಿಯಾನಿ ಅಲ್ಲ?
ದಮ್ ಬಿರಿಯಾನಿ ಅಲ್ಲ.
ಹಾ ಹಾ, ಅಡ್ಡಿಲ್ಲ ಅಡ್ಡಿಲ್ಲ. ಇದು ತೋರ್ಸ, ಬಿರಿಯಾನಿ ಗ್ರೇವಿ ತೋರಿಸ್ತ್ರ ಸ್ವಲ್ಪ. ಅವರೆಲ್ಲ ಬ್ಯುಸಿ ಇದ್ದಾರೆ ಪಾರ್ಸಲ್ ಹಾಕೋದ್ರಲ್ಲೆಲ್ಲ. ಇದಾ ಓಪನ್ ಮಾಡ್ಲಾ?
ನೋಡಿ ಫ್ರೆಂಡ್ಸ್, ಬಿರಿಯಾನಿ ಸರ್ವ ಇದು. ಆಮೇಲೆ ಇದು ಚಿಕನ್, ಇದು ಚಿಕನ್, ಇದು ಚಿಕನ್.
ಹಾ, ಚಿಕನ್.
ಒಂದ್ಸರಿ ಹುಟ್ಟಾಕ್ತಾರೆ ಹಂಗೆಯ.
ಇಲ್ಲ ಇಲ್ಲ, ಒಂದ್ ಎರಡ್ ಮೂರ್ ಗಾಡಿ ಬರ್ತದೆ, ಮತ್ತೆ ಮಾರ್ಕ್ ಮಾಡ್ತಾನೆ.
ಬಿರಿಯಾನಿ ಉಂಟು ಫ್ರೆಂಡ್ಸ್. ಇದು ಹಿರೇಬೈಲಿನ ನಮ್ಮ ನಾಗರಾಜ ಅಣ್ಣನ ಅಂಗಡಿ. ಸೊ ಇಲ್ಲೇನಿದೆ ಅಂತಾರೆ, ಪೂರಿ ಉಂಟು. ಆಮೇಲೆ ನಾಗರಾಜಣ್ಣ ಹಾಯ್.
ಹಾಯ್ ಹಾಯ್.
ಮತ್ತೆ ಎಂತದ್ದು ಇವತ್ತು ನಿಮ್ದು ಸ್ಪೆಷಲ್?
ಪೂರಿ ಮತ್ತೆ ಚಿಕನ್ ಚಿಲ್ಲಿ.
ಹೌದಾ?
ಹಾ, ಜೋಳ ಇದೆ.
ಹಾ ಹಾ.
ಮೊಟ್ಟೆ ಬೋಂಡ, ಆಲೂ ಬೋಂಡ.
ಹೌದಾ? ಅಡ್ಡಿಲ್ಲ, ಮಾಡಿ ಚೆನ್ನಾಗಿ ನೋಡಿ. ಬಿರಿಯಾನಿ ನಿಮ್ದು ಉಡ್ಡಿಯಾ?
ಇಲ್ಲ ಇಲ್ಲ, ಚಿಕನ್.
ಹಾ. ಹಾ ಹಾ, ಸರಿ ಸರಿ.